ಡಿ ಸಿ ಅವರೇ, ನಮಗೆ ಕಾಲು ಸಂಕ ಮಾಡಿಕೊಡ್ಬೇಕು. ನಮಗೆ ದಾರಿಯಲ್ಲಿ ಹೋಗುವ ದಾರಿ ಕಷ್ಟ ಆಗ್ತದೆ.
ಪಾಪದಾಗ್ಲಿ ಪ್ರಯೋಜನ ನಂಚಿತ್ತಿನ ಒಂಜಿ ವ್ಯವಸ್ಥೆ ಏರ್ಲ ಮಲ್ಪುಜಿ.
ನಾವು ಪಂಚಾಯತಿಯಲ್ಲಿ ಬಂದು ಕೂಡ್ತೇವೆ, ಒಂದು ರೂಮ್ ಕೊಡಿ ನಮಗೆ.
ಮಾನ್ಯ ಡಿ ಸಿ ಅವರೇ, ನಮಗೆ ಇಲ್ಲಿ ಸ್ಕೂಲಿಗೆ ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತದೆ.
ತಾಲೂಕುದ ಎಮ್ ಎಲ್ ಎ ಬರ್ತದೆ ಒಂಜಿ ಮೂಟೆ ಉಲ್ಲ ಈ ಕಷ್ಟ ಉಲ್ಲ ಪಣ್ಣು ಅಕ್ಲು ಬತ್ತು ಊತಿಜೆರ್.
ನಮಗೆ ರಜೆ ಕೊಡುದಂತ ಬೇಡ.
ಅಂಕ ಮಾಡಿ ಕೊಡ್ತೇವೆ ಅಂತ ಮಾಡಿ ಕೊಡ್ತಾರೆ ಅಂತ ಗ್ಯಾರಂಟಿ ಇಲ್ಲ.
ಪಾರವರ ಸಾದಿದ್ದಿ ದಯಮಾಲ್ತು ಡಿ ಸಿ ನಗಲು ಡಿ ಸಿ ನಗಲು ಕಡೆ ಒಂಜಿ ಕಾಲು ಸಂಕಲ ಮಾಲ್ತು ಕೊರೊಡೊಂದು ಏನಾಗ್ಲಿಲ್ಲ ಮನವಿ ಮಾಡ್ಕೊಂಡು.
ನಾನು ಮತ್ತೆ ಮಲವಂತಿಗೆ ಗ್ರಾಮಕ್ಕೆ ನಾನು ಈ ಒಂದು ಜಾಗಕ್ಕೆ ಬಂದಿದ್ದೇನೆ. ಈ ಮಲವಂತಿಗೆ ಗ್ರಾಮಕ್ಕೆ ನಾನು ಬರೋಕ್ಕೆ ಮುಖ್ಯ ಕಾರಣ ಏನಂದರೆ, ಇಲ್ಲಿ ವ್ಯವಸ್ಥೆಗೆ ಈಗ ಒಂದು ತಿಂಗಳಾಯಿತು ನಾವು ಇಲ್ಲಿಗೆ ಬಂದು, ಈ ಒಂದು ಗ್ರಾಮಕ್ಕೆ ಬಂದು, ಈ ಒಂದು ಜಾಗಕ್ಕೆ ಬಂದು ಇಲ್ಲಿಯ ತನಕ ಯಾವುದೇ ರೀತಿಯ ಒಂದು ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಬರಲಿಲ್ಲ. ಪಿ ಡಿ ಒ ಒಂದು ಸಲ ಬಂದ್ರಂತೆ, ಆಮೇಲೆ ಇಲ್ಲಿಗೆ ಯಾವ ಕೂಡ ಅಧಿಕಾರಿಗಳು ಕೂಡ ಇಲ್ಲಿಗೆ ಒಂದು ಸರಿಯಾದ ಅಧಿಕಾರಿಗಳು ಬಂದು ಇದನ್ನೊಂದು ಸರಿ ಮಾಡುವಂಥ ಮನಸ್ಥಿತಿ ಆಗಲಿ ಅಥವಾ ಇದಕ್ಕೊಂದು ವ್ಯವಸ್ಥೆಯನ್ನು ಕಲ್ಪಿಸುವಂಥ ಪರಿಸ್ಥಿತಿ ಯಾವುದೇ ಅಧಿಕಾರಿಗಳಿಗೆ ಕಾಣಲಿಲ್ಲ. ಇಲ್ಲಿ ನೋಡಿ, ಈಗ ಅವರು ಈಗ ಅಲ್ಲಿ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಅದು ಆ ಒಂದು ಈ ಅಡಿಕೆ ಮರದ ಪ ಇದರಲ್ಲಿ ಹೋಗುವಾಗ ಈ ಒಂದು ಪಾಪ ಅಂತ ಹೇಳ್ತಾರೆ ತುಳುವಿನಲ್ಲಿ, ಸಂಕದ ಕಾಲ ಇದರಲ್ಲಿ ಹೋಗುವಾಗ ಅದು ಅಲುಗಾಡ್ತಾ ಉಂಟು. ಇದು ಮುರಿದು ಬಿದ್ದರೆ ಅಂದರೆ ಇಲ್ಲಿ ಒಂದಷ್ಟು ಜೀವಹಾನಿಯಾಗುವಂಥ ಪ ಪರಿಸ್ಥಿತಿ ಕೂಡ ಇಲ್ಲಿ ಬರ್ಬೋದು. ಇದು ಎರಡನೇದು ಏನಂದರೆ, ಇದು ನೇತ್ರಾವತಿ ನದಿ. ಈ ನೇತ್ರಾವತಿ ನದಿ ಈಗ ನಾವು ಮುನ್ನೆ ನೋಡುವಾಗ ಈ ನದಿಯಲ್ಲಿ ತುಂಬ ನೀರಿತ್ತು. ಇವತ್ತಿಗೆ ನೀರು ಸ್ವಲ್ಪ ನೀರಿನ ರಭಸ ಈಗ ಕಡಿಮೆ ಉಂಟು. ಕಲ್ಲು ಬಂಡೆ, ಅದರ ಜೊತೆಗೆ ನೀರಿನ ಹರಿಯುವ ವೇಗ ಎಲ್ಲ ಇಲ್ಲಿ ಜಾಸ್ತಿ ಉಂಟು. ಅಂದರೆ ಪಾ ನೀರು ವೇ ನೀರು ವೇಗವಾಗಿ ಈ ಜಾಗದಲ್ಲಿ ಹರಿಯುವಂಥದ್ದು. ಮತ್ತು ಅದರ ಅವರ ಕಾಲು ಅದರ ಅಡಿ ಭಾಗಕ್ಕೆ ಅವರು ಏನು ಮಾಡಿದ್ದಾರೆ ನೋಡಿ, ಅಲ್ಲಿ ಅದಕ್ಕೆ ಯಾವುದೇ ರೀತಿಯಲ್ಲಿ ಮರದ ಕಂಬಕ್ಕೆ ಅಲ್ಲಿ ಆಧಾರ ಅಂತ ಇಲ್ಲಿ ಕೂಡ ಇಲ್ಲ. ಅದನ್ನು ಜಸ್ಟ್ ಏನು ಮಾಡಿದ್ರೆ ಒಂದು ಮರದ ಎರಡು ಮರ ಪೀಸ್ಗಳನ್ನು ಇಟ್ಕೊಂಡು ಅದಕ್ಕೊಂದು ಆಧಾರ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಎರಡು ಬಂಡೆಗಳು, ಇಲ್ಲೊಂದು ಬಂಡೆ ಇದೆ, ಅಲ್ಲೊಂದು, ಆ ಬಂಡೆ ಮೇಲೆ ಅವರದನ್ನು ಸೆಟ್ ಮಾಡ್ತಾರೆ. ಅದರ ಇನ್ನೊಂದು ವಿಷಯ ಏನಂದರೆ ಹೇಳಿದ್ರೆ, ಇದೆಲ್ಲಾದ್ರೂ ನೀರು ಹೋಗುವಂಥ ಭಯ ಇದ್ದ ಕಾರಣ ಅವರಿಗೆ ಬ ಅಲ್ಲಿ ಹಗ್ಗ ಕಟ್ಟಿಕೊಂಡು ಅದಕ್ಕೆ ಅಲ್ಲಿ ಅದಕ್ಕೊಂದು ಸಪೋರ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ನೋಡಿ, ಇದೆಲ್ಲ ಕಂಬ ಎಲ್ಲ ನೋಡಿ, ಇದೆಲ್ಲ ಬೀಳುವಂಥ ಕಂಬಗಳು. ಇಲ್ಲಿ ಏನು ನನಗೆ ಈಗ ನೋಡಿ, ನಾನು ಕೂಡ ಹೋಗುವಾಗ ನನಗೆ ಭಯ ಆಗ್ತದೆ. ಆದರೆ ಈಗ ನಾನು ಈ ಒಂದು ಕಾಲುಸಂಕದ ಮೇಲೆ ಈಗ ನಡೀತಾ ಇದ್ದೇನೆ. ಅದರ ವಿಷಯ ಇದರ ವಿಷಯ ಏನಂದರೆ, ಇದರಲ್ಲಿ ನೂ ನೂರರಿಂದ ಇನ್ನೂರು ಜನಗಳು ಇದರಲ್ಲಿ ಟೋಟಲ್ ಜನಗಳು ಹೋಗ್ತಾರಂತೆ ಈ ಒಂದು ಮರದ ಸಂಕದಲ್ಲಿ. ಈಗ ಕೆಲವೊಂದು ಸಂಕಗಳಲ್ಲೆಲ್ಲ ನೋಡಿದ್ದೇವೆ ನಾವು ಏನಂದರೆ, ಅಲ್ಲಿಗೀಗ ಸಂಕ ಮುರಿದು ಬೀಳುದಿದ್ರು ಅಲ್ಲಿಗೆ ಜನಗಳನ್ನು ಇಟ್ಕೊ ಇಡುವಂಥದ್ದು, ಮತ್ತು ಅದನ್ನು ಪಂಚಾಯತಿಂದ ಕಾಯಲಿಕ್ಕೆ ಜನಗಳು, ಮತ್ತು ಪೊಲೀಸ್ ಇಲಾಖೆ ಅವರಿಗೆ ಪ್ರೊಟೆಕ್ಷನ್ಗೆ ಅಂತ ಒಂದಷ್ಟು ಜೋರು ಮಳೆ ಬರುವಾಗ ಅಲ್ಲಿ ನಿಲ್ಲುವಂಥದ್ದು. ಇಲ್ಲಿ ಅಂಥದ್ದು ಯಾವುದಿಲ್ಲ. ಇಲ್ಲಿ ಪೊಲೀಸರು ಬರುವುದಿಲ್ಲ, ನಿಲ್ಲುವುದಿಲ್ಲ, ಮತ್ತು ಯಾವುದೇ ಪಂಚಾಯತಿಂದ ಯಾರು ಕೂಡ ಒಬ್ಬರು ಕೂಡ ಇದನ್ನು ಕಾಯಲಿಕ್ಕೆ ಜನ ಇಲ್ಲ. ಅದು ಮತ್ತು ಅದರ ಜೊತೆಗೆ ಏನು ಮಾಡಿದ್ದಾರೆ ಅಂದರೆ, ಇದಕ್ಕೆ ಯಾವುದೇ ಸಪೋರ್ಟಿಂಗ್ ಆಗಿ ಒಂದು ವ್ಯವಸ್ಥೆಗಳನ್ನು ಅವರಿಗೆ ಮಾಡಿಕೊಡ್ಬೇಕು. ನಾವು ಕೂಡ ಒಂದು ಅವರಿಗೆ ಏನಾದರೂ ದಾರಿ ವ್ಯವಸ್ಥೆ ಆಗಬೇಕಂತ ಅವರ ಹತ್ರ ಅವರ ಹತ್ರ ಇರಬೇಕು. ನೋಡಿ, ಇನ್ನೊಂದು ವಿಷಯ ಏನು ಅಂದರೆ ನೋಡಿ, ಇಲ್ಲಿ ನಾವು ಹೇಳಬಾರ್ದು, ಅಡಿಕೆ ಮರ ಇದು ಇಲ್ಲಿ ತುಂಡಾಗ್ಲಿಕ್ಕೆ ಆಗಿದೆ ನೋಡಿ, ಇದು ಗೋಲೆ ಬಿದ್ದ ಅಡಿಕೆ ಮರ. ಇದನ್ನು ಕೂಡ ಅವರು ಇಲ್ಲಿ ಕಾಲು ಸಂಕಕ್ಕೆ ಮರಕ್ಕೆ ಅದು ಅವರು ಉಪಯೋಗ ಮಾಡಿದ್ದಾರೆ. ಹಾಗಾದರೆ ಎಲ್ಲಾದರೂ ಇದಕ್ಕೆ ಈ ಭಾಗ ಈಗ ನಾನು ಮಧ್ಯ ಭಾಗದಲ್ಲಿ ಇದೆಲ್ಲಾದರೂ ಮುರಿದು ಬಿತ್ತ ಅಂದ್ಕೊಳ್ಳಿ, ಅವರಿಗೆ ಬರುವಾಗ ಇದರಲ್ಲಿ ಇದು ತೋ ಅವರ ತೋಟಕ್ಕೆ ಬೇಕಾದ್ದು ಮತ್ತು ಅವರ ಅಟ್ಟಿಗೆ ಬೇಕಾದಂಥ ಯಾವುದಂದರೆ ಇದು ಸೊಪ್ಪು ಮತ್ತು ಬೇರೆ ತರಕಾರಿ, ಅದರ ಜೊತೆಗೆ ಅವರಿಗೆ ಬೇಕಾದ ಅಕ್ಕಿ ಸಾಮಾನುಗಳನ್ನು ಮಳೆಗಾಲದಲ್ಲಿ ಇದೇ ದಾರಿಯಲ್ಲಿ ಅವರು ತರುವಂಥದ್ದು. ಹಾಗಾದರೆ ಎಲ್ಲಾದ್ರೂ ಈಗ ಒಂದು ಮೂವತ್ತೈದು ನಲ್ವತ್ತು ಕೆ ಜಿ ಅವರು ಹೊತ್ಕೊಂಡು ಬರ್ತಾರೆ, ಭಾರ ಹೊತ್ಕೊಂಡು ಬರ್ತಾರೆ. ಹಾಗಾದರೆ ಇದು ಬಿದ್ದರೆ ಏನು ಮಾಡ್ತಾರೆ ಮಾಡಬೇಕು ಅಂದರೆ ಒಂದು ಇದು ಪ್ರಶ್ನೆ, ಮುಖ್ಯ ಪ್ರಶ್ನೆ ಇರುವಂಥದ್ದು. ಎಲ್ಲಾದ್ರೂ ಒಂದು ಮಧ್ಯ ಭಾಗಕ್ಕೆ ಬಂದಾಗ ಈ ಒಂದು ಆ ಭಾಗದಲ್ಲಿ ಅದು ಬಿದ್ದು ಬಿದ್ದು ಬಿಟ್ಟರೆ ಏನು ಮಾಡೋದು? ಇಲ್ಲಿ ನೋಡಿ ಹೇಗೆ ನದಿ ಹರಿತಾ ಉಂಟಂತ ನೋಡಿ. ಏನು ಸಣ್ಣ ಒಂದು ತೋಡು ಕಟ್ಟೆ ಇರುವುದಲ್ಲ ಇದು, ನೇತ್ರಾವತಿ ನದಿ ಅಲ್ಲಿಂದ ಅಲ್ಲಿಂದ ಮುಂದೆ ಆ ಕಡೆ ಘಾಟಿಯಿಂದ ಬಂದ್ಕೊಂಡು ಇಲ್ಲಿಂದ ಮುಂದಕ್ಕೆ ಹರಿಯುವಂಥದ್ದು. ಹಾಗೆ ನೋಡಿದರೆ ಮತ್ತೊಂದು ಕಡೆ ನಮಗೆ ನೋಡಿ ಈ ನದಿಯಲ್ಲಿ ಈಗ ಈ ಎಲ್ಲ ಕಲ್ಲುಗಳನ್ನು ನೋಡಿ, ಈಗ ಒಂದು ಸರಿಗೆಯಲ್ಲಿ ಕಟ್ಟಿ ಅಲ್ಲಿಗೆ ಮರಕ್ಕೆ ಒಂದು ಕಟ್ಟಿ ಹಾಕಿದ್ದಾರೆ. ಎಲ್ಲಾದ್ರೂ ಒಂದು ಕಡೆ ನೋಡಿ ಈ ಒಂದು ಜೋರು ಮಳೆ, ಈಗ ಅಲ್ಲಿಂದ ಅವರು ಹೋಗುವಾಗ ಎಲ್ಲಾದ್ರೂ ಇದು ಬಿದ್ದರೆ ಏನು ಮಾಡ್ತಾರೆ? ಮೊದಲಿಂದ ಕಾಲದಿಂದಲೂ ನಾವು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೇವೆ, ನಮಗೆ ಒಂದು ಸರಿಯಾದ ವ್ಯವಸ್ಥೆಗಳಾಗಲಿಲ್ಲ. ಯಾವಾಗ ಆಗ್ತದೆ? ಹಾಗಾದರೆ ಡಿ ಸಿ ಅವರು ಕೂಡ ಬರಲಿಲ್ಲ, ಮತ್ತು ಎ ಸಿ ಅವರು ಕೂಡ ನೋಡಿ, ತಹಸೀಲ್ದಾರ್ ಕೂಡ ನಮ್ಮ ವ್ಯವಸ್ಥೆಗಳನ್ನು ಗಮನಿಸಿಲ್ಲ ಅಂತ ಅವರೊಂದೊಂದು ಮಾತು ಹೇಳ್ತಾರೆ. ಹಾಗಿದ್ರೆ ಸರ್ಕಾರಿ ಅಧಿಕಾರಿಗಳು ಯಾಕೆ ಈ ಒಂದು ಜಾಗಕ್ಕೆ ಬರೋಕ್ಕೆ ಇಷ್ಟಪಡಲ್ಲ? ಅಥವಾ ಅವರಿಗೆ ಯಾರ ಮತ್ತೊಬ್ಬರ ಒಂದು ಜೀವದ ಮೇಲೆ, ಬಡವರ ಮೇ ಜೀವದ ಮೇಲೆ ಅವರಿಗೆ ಒಂದು ಮನಸ್ಸು ಇಲ್ವಾ ಅಂತ ಹೇಳ್ತದೆ. ಅದರ ಸಾಲ ಮಕ್ಕಳು ಕೂಡ, ಸಣ್ಣ ಮಗು, ನನಗೆ ಬೇಜಾರಾಗ್ತದೆ ಎಷ್ಟು ಸಣ್ಣ ಮಗು ಅಂದರೆ ಒಂದು ಏಳೆಂಟು ವರ್ಷದ ಮಕ್ಕಳು ಈ ಒಂದು ದಾರಿಯಲ್ಲಿ ಆ ಕಡೆ ಈ ಕಡೆ ಅಡ್ಡಾಡೋದು, ಅದಕ್ಕೆ ಸರಿಯಾದ ಒಂದು ಹಿಡ್ಕೊಳ್ಳಿ ಕೂಡ ಬಲ ಇಲ್ಲ. ಅಂದರೆ ಅವರೆಲ್ಲಾದ್ರೂ ಈ ಮಕ್ಕಳು ಇಲ್ಲಿ ಹೋಗುವಾಗ ಸ್ವಲ್ಪ ಆಯ ತಪ್ಪಿ ಎಲ್ಲಾದ್ರೂ ಕೆಳಗೆ ಬಿದ್ದರು, ಯಾರು ಇದಕ್ಕೆ ಜವಾಬ್ದಾರಿ ಅಂತ ಇಲ್ಲಿ ನಾವೀಗ ನಾನು ಕೂಡ ಇದನ್ನು ಕೇಳಬೇಕಾಗ್ತದೆ. ಒಂದು ಕಡೆ ಒಂದು ಕಡೆ ಹರಿಯುವಂಥ ಜೋರಾದ ನದಿ ಇದೆ, ಮತ್ತೊಂದು ಸರಿಯಾದ ವ್ಯವಸ್ಥೆಗಳಿಲ್ಲ. ಅವರ ಒಂದು ನಾನು ಹೇಳೋದು, ಈ ಮಲವಂತಿ ಗ್ರಾಮಕ್ಕೆ ಆದಷ್ಟು ಬೇಗ ಸರ್ಕಾರಿ ಅಧಿಕಾರಿಗಳು ಆದಷ್ಟು ಬೇಗ ಬರಬೇಕು, ಮತ್ತು ಇವರಿಗೆ ಒಂದು ವ್ಯವಸ್ಥೆಯನ್ನು ಆದಷ್ಟು ಬೇಗ ಕಲ್ಪಿಸಿಕೊಡ್ಬೇಕಂತ ನಾನು ಇವತ್ತು ಈಗ ಪುನಃ ನಾನು ಕೇಳ್ತಾ ಇದ್ದೇನೆ. ಯಾಕೆ ನಾನು ಈಗ ಬಂದ ಮೊದಲ ರಿಪೋರ್ಟಲ್ಲಿ ಪಂಚಾಯತಲ್ಲಿ ಒಂದು ಒಂದಷ್ಟು ಮಾಡಿಕೊಡ್ತೇವೆ, ಮತ್ತೊಂದು ಪಿ ಡಿ ಒ ಬಂದು ಹೋದ್ರಂತೆ, ಬೋರ್ಡ್ ಹಾಕ್ತೇವೆ ಅಂತ ಹೇಳಿದ್ರಂತೆ. ಆದರೆ ಅವರು ಬೋರ್ಡ್ ಹಾಕೋದೆಲ್ಲ ಸರಿ, ಅವರು ಯಾವ ದಾರಿಯಲ್ಲಿ ಅವರು ಹೋಗಬೇಕಾಗ್ತದೆ? ಆ ನೋಡಿ ಅಲ್ಲಿ ಎದುರು ಕಾಣುವಂಥದ್ದು ಅಂಥದ್ದು ನಾನು ಮೊನ್ನೆ ಹೇಳಿದ್ದೆ, ಆ ಗುಡ್ಡ ಎಲ್ಲ ಜಾ ಅಂದರೆ ತುಂಬ ಪಾಮಜಿ ಹಿಡಿದು ಪಾಚಿ ಹಿಡಿದು ಜಾರುವಂಥ ಗುಡ್ಡಗಳು, ಅವರು ಅದರಲ್ಲಿ ಹೋಗಬೇಕಲ್ಲ, ಅವರಿಗೆ ಹೋಗಬೇಕಾದ್ರೆ ಒಂದು ವ್ಯವಸ್ಥೆಗಳನ್ನು ನಾವು ಮಾಡಬೇಕಾದ್ರೆ, ಮತ್ತು ಯಾವುದೇ ರೀತಿಯಲ್ಲಿ ಅದರಲ್ಲಿ ಆಧಾರಗಳಿಲ್ಲ. ಅಲ್ಲಿ ಎಲ್ಲಾದರೂ ಮರ ಉಂಟು, ಅದೆಲ್ಲದು ಬೀ ಬೀಳ್ಬೋದು, ಅದು ಅಥವಾ ಅದ್ರ ಜೊತೆಗೆ ಜಾ ಕೆಳಗಡೆ ಕಾಲು ಕಾಲು ಜಾರಿ ಬಿದ್ದರೆ ಮತ್ತೆ ನದಿಗೆ ಬೀಳಬೇಕಾಗ್ತದೆ. ಎಲ್ಲಿ ಒಂದು ರಕ್ಷಣೆ ಕೂಡ ಅವರಿಗೊಂದು ದಾರಿಗಳಿಲ್ಲ.
ಈಗ ಅವತ್ತೊಂದು ದಿವಸ ನಾವು ನಿಮ್ಮ ಹತ್ರನೇ ಕೊಟ್ಟಿದ್ದೇನೆ.
ಹಾಂ
ಆಗ ಒಂದು ಮರುದಿವಸವೇ ಪಿ ಡಿ ಒ ಬಿಡುಗಡೆ ಆದ ಮರುದಿವಸವೇ ಬಂದು ಇಲ್ಲಿ ಬೋರ್ಡ್ ಹಾಕ್ತೇನೆ ಅಂತ ಪಿ ಡಿ ಒ ಬಂದು ಹೇಳಿದ್ದಾರೆ.
ಹಾಂ ಹಾಂ
ಅದಕ್ಕೆ ನಾನು ಹೇಳಿದ್ದೇನೆ, ಇಲ್ಲಿ ಹೋಗ್ಬಾರ್ದು ಅಂತ ಬೋರ್ಡ್ ಹಾಕಿದ್ರೆ ನಾವು ಮತ್ತೆ ಎಲ್ಲಿಂದ ಹೋಗುದು?
ಖಂಡಿತ.
ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇಕಾಗಿ ನಾವು ಪಂಚಾಯತಿಯಲ್ಲಿ ಬಂದು ಕೂರ್ತೇವೆ, ಒಂದು ರೂಮ್ ಕೊಡಿ ನಮಗೆ, ಮತ್ತೆ ಎಲ್ಲಿ ಹೋಗ್ಲಿಕ್ಕೆ ಗೊತ್ತಿಲ್ಲ. ಅದಕ್ಕೆ ಬೇಕಾಗಿ ನೀವು ಬೋರ್ಡ್ ಹಾಕಿದ್ರೆ ಮಾತ್ರ ಖಂಡಿತ ನಾವು ಪಂಚಾಯತಿಯಲ್ಲಿ ಬಂದು ಕೂರ್ತೇವೆ ಅಂತ ಹೇಳಿದ್ದೇವೆ. ಅದಕ್ಕೆ ಸುಮ್ಮನೆ ಆದ್ರು. ಮತ್ತೆ ಹೇಳಿದ್ರು ನಮಗೆ ಅಷ್ಟು ಅಮೌಂಟ್ ಕೊಡ್ಲಿಕ್ಕೆ ನಮ್ಮ ಪಂಚಾಯತಿಯಿಂದ ಸಾಧ್ಯ ಇಲ್ಲ, ಸರ್ಕಾರದಿಂದ ಏನು ಬರ್ತದೆ ಅಂತ ನಮಗೆ ಗೊತ್ತಾಗುದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಈ ಇಷ್ಟರ ತನಕ ನಮಗೆ ಭರವಸೆ ಏನು ಕೊಟ್ಟು ಏನು ಪ್ರಯೋಜನ?
ಹೌದು, ಖಂಡಿತ.
ಭರವಸೆ ಕೊಟ್ಟು ಪ್ರಯೋಜನ ಇಲ್ಲ. ನಮ್ಮ ಮಕ್ಕಳಿಗೆ ಶಾಲೆಗೆ ಹೋಗ್ಬೇಕು, ಹೋಗ್ಲಿಕ್ಕೆ ಒಂದು ಸರಿಯಾದ ದಾರಿ ಬೇಕು.
ಖಂಡಿತ.
ದಾರಿ ಬೇಕಾದ್ರೆ ಒಂದು ಕಾಲು ಸಂಕವಾದ್ರೆ ಅದು ಬೇಕಲ್ವಾ? ಅದನ್ನು ಮಾಡಿಕೊಡುವ ಒಂದು ಪ್ರಯತ್ನ ನಮ್ಮ ಪಂಚಾಯತಿ ಮಾಡ್ಬೇಕು ಈಗ. ಅದು ಇಷ್ಟರ ತನಕ ಏನು ಯಾವ ಅಧಿಕಾರಿಗಳು ಬರಲಿಲ್ಲ. ಆಮೇಲೆ ನಮ್ಮ ರಕ್ಷಿತ್ ಶಿವರಾಮು ಕೆ ಪಿ ಪಿ ಅಧ್ಯಕ್ಷ ಬಂದ್ರು, ಬಂದೊಂದು ಭರವಸೆ ಕೊಟ್ಟಿದ್ದಾರೆ. ಭರವಸೆಗೆ ನಮಗೆ ಧೈರ್ಯ ಏನುಂಟು?
ಖಂಡಿತ.
ಮಾಡಿ ಕೊಡ್ತಾರೆ ಅಂತ ಧೈರ್ಯ ಉಂಟಾ? ಇಲ್ಲ. ನಮಗೆ ಈಗ ಬೇಕಾದದ್ದು ಮನೆ ಕಟ್ಟಿಕೊಡಿ, ಆಮೇಲೆ ಬೇರೆ ಏನು ಕೊಡಿ ಅಂತ ಕೇಳುವುದಿಲ್ಲ ನಾವು. ನಮ್ಮ ಮಕ್ಕಳಿಗೆ ಹೋಗ್ಲಿಕ್ಕೆ ಒಂದು ದಾರಿ ಬೇಕು. ದಾರಿ ಬೇಕಾದ್ರೆ ಈ ಹೊಳೆ ದಾಟಬೇಕು. ಆ ಒಂದು ತೋಟದ್ದು ಕಂಗೆಲ್ಲ ಮುಗ್ಗಿದಾಯ್ತು. ಸಾಧಾರಣ ಒಂದು ಹತ್ತು ಹದಿನೈದು ವರ್ಷದಿಂದ ಅದರಿಂದ ಕಡಿಯುವುದು ಹಾಕುವುದು ಇದನ್ನು. ಮತ್ತೆ ಎಂತ ಮಾಡಬೇಕು ನಾವು?
ಖಂಡಿತ.
ಇನ್ನು ಅದರಲ್ಲಿ ಕಂಗು ಕೂಡ ಇಲ್ಲ. ಅದಕ್ಕೆ ಬೇಕಾಗಿ ನಾನು ಸರ್ಕಾರದ ಅಧಿಕಾರಿಗಳಲ್ಲಿ ಮತ್ತೆ ಜಿಲ್ಲಾಧಿಕಾರಿಗಳಲ್ಲಿ ಬೇಡುವುದು ಇಷ್ಟೇ, ನಮಗೆ ಒಂದು ಸಣ್ಣದಾದ್ರೂ ಸಂಕ ಮಾಡಿಕೊಡಿ, ಭರವಸೆ ನಮಗೆ ಬೇಡ, ಅಷ್ಟು ಕೇಳ್ತಾ ಇದ್ದೇನೆ ನಾನು. ಆಮೇಲೆ ನಮಗೆ ದೇಶ ಅದು ಅಂತ ಹೇಳಿದ್ರೆ ದೇಶ ನಮಗೆ ಮುಖ್ಯ ಅಲ್ಲ, ನಮ್ಮ ಗ್ರಾಮದಿಂದ ದೇಶ.
ಹೌದು, ಖಂಡಿತ.
ಗ್ರಾಮದಿಂದ ಮಕ್ಕಳು ಶಾಲೆಗೆ ಹೋಗಿ ವಿದ್ಯೆ ಕಲಿತು ಆಮೇಲೆ ದೇಶಕ್ಕೆ ಹೋಗುವಂತ ದಾರಿ ಇರುವುದು. ಒಂದು ಮಿಲಿಟರಿಗ ಅಲ್ಲ ಇನ್ನೊಂದು ಕೆಲಸಕ್ಕೆ ಹೋಗ್ಬೇಕಾದ್ರೂ ವಿದ್ಯೆ ಬೇಕು. ಈಗ ವಿದ್ಯೆ ಕಲೀಲಿಕ್ಕೆ ಒಂದು ದಾರಿಯೇ ಇಲ್ಲದಿದ್ರೆ ನಾವು ದೇಶಕ್ಕೆ ಎಲ್ಲಿಂದ ಹೋಗುವುದು?
ಖಂಡಿತ.
ಅದನ್ನು ನಾವು ರಾಜಕಾರಣಿಗಳ ಹತ್ರ, ಅಧಿಕಾರಿಗಳ ಹತ್ರ ಕೇಳುವುದಿಷ್ಟೇ, ನಮ್ಮ ಮಕ್ಕಳನ್ನು ಕೂಡ ಒಂದು ದೇಶದ ಜೀವನವನ್ನು ರೂಪಿಸಲಿಕ್ಕೆ ಒಂದು ದಾರಿ ಕೊಡಿ ಅಂತ ಕೇಳ್ತಾ ಇದ್ದೇವೆ ನಾವು. ದಾರಿ ಅದೇ ಅಷ್ಟೇ ನಮಗೆ ಬೇಕಾದದ್ದು. ಬೇರೆ ಶಾಸಕರು ಕೂಡ ಬರಲಿಲ್ಲ, ಜಿಲ್ಲಾಧಿಕಾರಿ ಬರಲಿಲ್ಲ, ಏನು ಅಂತ ಏನಿಲ್ಲ.
ಎ ಸಿ ಅವರು ಕೂಡ ಏನು
ಪಿ ಡಿ ಅವರು ಬಂದ್ರು, ಇಲ್ಲಿ ಬೋರ್ಡ್ ಹಾಕ್ತೇನೆ, ಹೋಗ್ ಹೋಗ್ಬಾರ್ದು ಅಂತ ನಮಗೆ ವಿ ಒ ಆರ್ಡರ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಅಷ್ಟೇ. ಬೇರೆ ಯಾರು ಬರಲಿಲ್ಲ.
ಅಂದ್ರೆ ನಿಮ್ಮ ಅಂದ್ರೆ ನಿಮ್ಮದೊಂದು ಕಷ್ಟ ಸುಖಕ್ಕೆ ಯಾವುದೇ ರಾಜಕೀಯ ಪಕ್ಷಗಳು ಕೂಡ ನಿಮ್ಮನ್ನ ಒಂದು ಅಷ್ಟೊಂದು ಗಣನೆಗೆ ತೆಗೆ ತೆಗೊಳ್ತಾ ಇಲ್ವಾ ಅಂತ?
ಇಲ್ಲ ಇಲ್ಲ, ಇಷ್ಟರ ತನಕ ಯಾವ ರಾಜಕೀಯದವರು ಕೂಡ ಬಂದು ಇಲ್ಲಿ ಏನು ಸಮಸ್ಯೆ ಉಂಟು ಅದನ್ನು ನೋಡಿ ಮಕ್ಕಳಿಗೆ ಒಂದು ದಾರಿ ಮಾಡಿಕೊಡುವ ಅಂತ ಹೇಳಿ ನಮ್ಮ ಭವಿಷ್ಯತ್ತ ಮುಗ್ದು ಹೋಯ್ತು ಈಗ.
ಖಂಡಿತ.
ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಾವು ಚಿಂತನೆ ಮಾಡಲೇಬೇಕು.
ಖಂಡಿತ.
ಅದನ್ನು ಸರಿಯಾಗಿ ನಮಗೆ ಈಗ ಮಾಡಿಕೊಡ್ಬೇಕು. ಯಾಕಂದ್ರೆ ಈ ಕಾಡು ಬದಿಯಲ್ಲಿ ಹೋಗುದಾದ್ರೂ ಇನ್ನು ಆಮೇಲೆ ಹೋದ್ರೆ ಗುಡ್ಡೆಗೆ ಹೋಗ್ಬೇಕು. ಒಂದು ವೇಳೆ ಮಳೆ ಬರ್ಲಿಕ್ಕೆ ಶುರು ಆಯ್ತು ಅಂದ್ರೆ ಇಲ್ಲಿ ಬೇರೆ ಎಲ್ಲಿ ಹೋಗ್ಲಿಕ್ಕೆ ಇಲ್ಲ. ಜೀವ ಕೈಯಲ್ಲಿ ಹಿಡ್ಕೊಂಡು ನಾವು ಮಕ್ಕಳನ್ನು ಹಿಡ್ಕೊಂಡು ಇಲ್ಲಿ ಇದ್ದೇವೆ. ಅದನ್ನು ಸ್ವಲ್ಪ ಸರ್ಕಾರಕ್ಕೆ ಯಾಕೆ ಅರ್ಥ ಆಗುದಿಲ್ಲ, ಈ ಅಧಿಕಾರಿಗಳೇ ಯಾಕೆ ಅರ್ಥ ಆಗುದಿಲ್ಲ ಅಂತ ನನಗೆ ಗೊತ್ತಾಗುದಿಲ್ಲ. ಮೂಲೆಗೆ ಬಂದು ನೋಡುವುದಿಲ್ಲ, ಮಾರ್ಗದಲ್ಲಿ ಬಂದು ಮಾರ್ಗದಲ್ಲಿ ಹೋಗಿ ಅಲ್ಲಿ ಹಾಗೆ ಮಾಡ್ತೇನೆ ಹೀಗೆ ಮಾಡಿದ್ದೇನೆ ಅಂತ ಹೇಳಿದ್ರೆ ನಮಗೆ ಅದು ಬೇಡ. ಭರವಸೆ ಮುಖ್ಯ ಅಲ್ಲ ನಮಗೆ. ದಯವಿಟ್ಟು ನಾನು ಕೇಳುವುದು ಅಧಿಕಾರಿಗಳಲ್ಲಿ ಮತ್ತೆ ರಾಜಕಾರಣಿಗಳಲ್ಲಿ ಕೇಳುವುದೇನೆಂದ್ರೆ, ನಮಗೆ ಒಂದು ಹೋಗ್ಲಿಕ್ಕೆ ಒಂದು ಸರಿಯಾದ ಮಕ್ಕಳಿಗೆ ಕಾಲ್ಸಂಕವಾದರೂ ಮಾಡಿಕೊಡ್ಲೇಬೇಕು. ಅಷ್ಟು ನಾನು ಈಗ ವಿನಂತಿ ಮಾಡಿಕೊಳ್ತೇನೆ.
ಎಂಕುಲು ಮುಲ್ಪ ಸಂಕ ಆವಡೊಂದು ತಿರ್ತ ಆವಡೊಂದು ಎಂಕುಲು ಮಲ್ತಿದ್ದ ಅಲ್ಪ ಆವಡೊಂದು ಐಕೆ ಅಲ್ಪ ಆಪುಜಿ ಪನ್ಪ ಉದ್ದೇಶಡು ತಿರ್ತು ಸಂಕ ಮಲ್ತೇರು. ದುಂಬೆ ಒಂದೇ ಪಾಪು ಇತ್ತಿನ ಬಾರ ಬರ್ರ ಇತ್ತೆಂಜಿ ಅಂಡ ಈ ಪಾಪ ಆರ ಬಳ್ಳಿ ಮಣ್ಮ ಪಂಚಾಯತ್ ದಾಗಲಂಜಿ ಮರಾಣಿ ಬಣ್ಣ ಎಂಕುಲು ಪಣ್ಣಕ್ಕೆ ಪಂಚಾಯತ್ ಬೋರ್ಡ್ ಬಾಡ್ಬ ಅದು ಪಂಡೇರು. ಅಂಚ ಈ ಎಂಕಲ ಕಷ್ಟ ತುಂಡಾಂಡ ಒಂಜಿ ಅಧಿಕಾರ ಬತ್ತ ತುಯ್ಯರ್ನಾಂಡ ಮರಿಯಲ ಬತ್ತ ತೂವಡೇನೆ ಸಂಗೀತ ಪಾಪ ಪಾಡ್ದ ಕಷ್ಟ ಎತ್ತು ಪಾಡ್ಬ ಕಮ್ಮ ಮಾಡ್ತು ಪಾಡ್ನ ಬೇತೆ ಸಾಧ್ಯ ಜಂಕ್ ಪಾಡ ಎಂಕಲ ಎಲ್ಲೇ ಜೋಕು ಸಾಲೆ ಪಾರ ಇತ್ತೆರ ಬಂಗ ಆತಲ್ಲ ನಮ್ಮ ಗಾರ್ಮೆಂಟ್ ಸೌಲಭ್ಯ ಕೆಲವು ಉಂಡು ವಾವಾ ಸ್ಕೀಮು ಎಂಚೆಂಚ ಮಲ್ಪೊಡ್ದುಂಡು. ಅಂಚೆ ನಮ್ಮ ಗ್ರಾಮದ ಪಂಚಾಯತ್ ಅಧ್ಯಕ್ಷರು ಬತ್ತದ ಆತನ ಬೇತೆ ಗ್ರಾಮದ ತಾಲೂಕದ ಎಮ್ ಎಲ್ ಎ ಬರ್ತದೆ ಒಂಜಿ ಮೂಡಿಯರು ಉಲ್ಲ ಈ ಕಷ್ಟ ಉಲ್ಲ ಪಣ್ಣು ಅಗ್ಲು ಬತ್ತ ಊತಿಜೇರು ಈತ ತಿರ್ಲ ಐನ್ ಬತ್ತ ಕಷ್ಟ ತೂದಾಗ್ಲು ಎಂಚೆ ಉಲ್ಲೆಂಕಲ ವಾ ಸ್ಥಿತಿ ಉಲ್ಲ ವಾ ಮೂಲೆಡು ಉಲ್ಲ ಆನ್ ಪನ್ಮ ಉದ್ದೇಶ ಬತ್ತದ ತೂದು ಎಂಕ್ಲೆಗ್ ಈ ಜೋಕ್ಲೆನ ಭರವಸೆಗ್ ಬರಾವುಗು ಒಂಜಿ ಕಾಲ್ ಸಂಕಣಗಳು ಮಲ್ತು ಕೊರಡು ಎಂಕ್ಲ ಅನಿಂತ ಅಂಚನೆ ಡಿ ಸಿ ಬತ್ತದು ಎಂಕ್ಲ ಜೋಕ್ಲೆಗ್ ಎಂಚ ಕಷ್ಟ ಉಲ್ಲೇರು ವಾ ರೀತಿ ಉಲ್ಲ ಎಂಕುಲು ಆ ರೀತಿ ತೂದು ಆ ಡಿ ಸಿ ಬತ್ತದು ಎಂಕಲೆಗ್ ಈ ಮಲಾಂತೆ ಗ್ರಾಮ ಬತ್ತದು ಆರೆ ಬತ್ತ ತೂವಾಡು. ಹ್ಮ್ ಎಂಕ್ಲತ್ತು ಪಣ್ಣ ಆರೆ ಬತ್ತ ತೂನಾಗ ಆರೆ ತೂನಾಗ ಗೊತ್ತಾಪುಂಡು ವಾ ಪರಿಸ್ಥಿತಿ ಉಲ್ಲೇರ್ನು. ಅಂಚ ಕಾಲು ಸಂಕ ಆವಡು ಎಂಕಲು ಎಂಕಲು ಮಲ್ತು ಕೊರ್ಪ ಪಂಡ್ ಮತ್ತಾಗ್ಲಿ ಎಂಕ್ಲಿಗೆ ಮಲ್ತು ಕೊರೋಡಾಗ್ಲಿ. ಹ್ಮ್ ಮಲ್ತು ಕೊರ ಭರವಸೆ ಅತ್ತು ಎಂಕ್ಲೆ ಮಲ್ತು ಕೊರ್ ಕೊರೋಡು ಮಣ್ಮ ಎಂಕಲ ನಿರ್ಧಾರ ಇನಿ ಅತ್ತ ಎಲ್ಲ ಅನ್ನ ಪಣ್ಣ ಮಲ್ಪೊಡಿ ಇತ್ತ ಈ ಸರ್ತಿ ಆಯ್ತಿನ ಬರ್ಪಿ ಎಲ್ಲ ಯಾರಿಗೆಲ್ಲ ಪತ್ತನಾಗ ಎಂಕ್ಲೆ ಬರ್ಪಿ ಮರಿಯಾಲ್ ದುಂಬು ಒಂಜಿ ಕಾಲು ಸಂಕ ಮಲ್ತು ಕೊರಡು.
ಪಂಚಾಯತ್ ಬತ್ತು ತೂದು ಅಲ್ಪ ಬೋರ್ಡ್ ವಾರ್ಡ್ ಪಂಡದು ಗೊತ್ತೀರಿಗೆ ಎಂಕ್ಲ ಅಪ್ಪ ಬನ್ನಾಗ ಇಜ್ಜಂಡು ನಾ ಬತ್ತದ ಪಂಡದು ಗೊತ್ತೀರಿಗೆ ಬೋರ್ಡ್ ವಾರ್ಡ್ ಮುಲ್ಪ ಆಗ್ಲಿ ಬೋರ್ಡ್ ವಾರ್ಡ್ ಬೇರೆ ಎಂಕ್ಲ ಪೋಪುನ ಐತೆ ಎಂಕ್ಲ ಕಷ್ಟ ಉಂಟು ತೂಪುನೇರು ಹೊರ ಬತ್ತು ಪೋಯರ್ಂಡ ಬುಕ್ಕ ಕೇನ್ನಾಗ್ಲು ಬತ್ತನಾಗ್ಲೇ ಏರ್ಲ ಐತೆ ಏರ್ ಬತ್ ಬತ್ತನ ಆಗ್ಲು ಏರ್ಲ ಬತ್ತಿಜ್ಜೇರು ಏರ್ಲ ಕೇಂದಿಜ್ಜೇರು ಐನ್ ಆರು ಬತ್ತದ ಒರಿಪೋದು ಊದ್ ಪೋತೀರು ಐನದಕ್ಕೆ ಬೇತೆ ಅಧಿಕಾರಿನಾಗ್ಲಿ ಏರ್ಲ ಬತ್ತಿ ಬೇತೆ ಏರ್ಲ ಬತ್ತಿ ಆರೊಂಜಿ ಬತ್ತೆ ರಕ್ಷಿತೇರಂಜಿ
ಅಂದು ಅಂದು, ಅಂದು. ಅಂದು ಅಂದು. ಅಂದು, ಅಂದು. ಅಂದ ಏರ್ಲ ಬತ್ತೆ ಪಿ ಡಿ ಬುಂಡ ಬೇತೆ ಏರ್ಲ ಬತ್ತೆ ಹರ್ಷಿತ ಬತ್ತೆ ಬತ್ತದ ದಾದ
ಆರು ಬತ್ತದ ತೂದು ಪಂಡದು ಗೊತ್ತಿರಿಗೆ ಪಂಚಾಯತ್ ತೂಕ ಇನ್ನೊಂದು ಮಲ್ತದ ಮಲ್ಪರಾಪ್ನ ತೂಕ ಬುಕ್ಕ ನನ್ನ ಏರ್ ಬರ ಇತ್ರಸದೆಲ್ಲ ಏರ್ಲ ಬತ್ತಿಜ್ಜೆ ಅಂದು
ಹಾ ಓಕೆ ಹಾ ಹಾ ಬತ್ತಿಜೇರ ಆತ ಇದ ನಿಕ್ಲೆ ಕೊಂಜಿತೆ ಬಸ್ ಒಂಜಿ ಬಾರಿ ಬಂಗೋಣೆ ಅತ್ತಕ್ಕ.
ಈತ್ ಬಂಗೋಣ ಎಂಕ್ಲೆಗೆ ಏತ್ ಪ- ಏತ್ ಈತಿ ವರ್ಷಂಟ ಈತ್ ಕಷ್ಟಡೆ ಜೀವನ ಅಲ್ಪಣ ಎಂಕಲ ಆಂಡ ಒಂಜಿ ಐನ್ ಊದ್ ಬತ್ತದ ಮಲ್ತು ಕೊರ್ತೀರ ಸಂಕ ವಾಪ್ರೆ ಜನ ಐನ್ ಏರ್ಲ ಕೇರ್ನಾಗ್ಲ ಇಜ್ಜಿ.
ಹಾ, ಹಾ, ಖಂಡಿತ, ಖಂಡಿತ. ಓಕೆ.
ಅವು ದಾಯ ಅಲ್ಪ ಮಗ್ತೇರಿ ಐನ್ ದಾಯ ಮಗ್ತನ ಅಂಚ ಅದು ಪಂಡದ ಅವು ಅಲ್ಪ ಬೊಡ್ಚಿ ಎಂಚಿಗೆ ಒಂಜಿ ಪಾಡೋಡು ಪಂಡದ ಪನ್ನೆಕ್ ಅಲ್ಲೇ ಮಲ್ಪೊಡ ಅಂಚಿದಾಗ್ಲೆ ನೀರಾವಡ ಅಂಚೆ ಇಂಚ ಅಂತ ಪೂರ ಪಂಡೇರು ಪಾಪದಾಗ್ಲೆ ಪ್ರಯೋಜನ ಅಪ್ಪನ ಅಂಚಿತ್ತಿನ ಒಂಜಿ ವ್ಯವಸ್ಥೆ ಏರ್ಲ ಮಲ್ತು ಕೊರ್ತೀರಿ.
ಹಾ ಹಾ
ಓಟು ಗಣ ಗಂಡ ಬರ್ಪೇರು, ಅವು ಮಲ್ತು ಕೊರ್ಪ ಉಂದು ಮಲ್ತು ಕೊರ್ಪ ಅನ್ಪೇರು. ಬೊಕ ಎಂಕ್ಲೆ ಎಂಚಿನ ಪನ್ನುಂಡಲ ಐಕ್ ಪರಿಹಾರನೇ ಇಜ್ಜಿ. ಪಂಚಾಯತ್ ಹೋದ್ ಪಾತೆರ್ನ ಇತ್ತೆ ಪಾತೆರ ಇಡ್ತೀನಿ ಪನ್ಪೇರು. ಬೊಕ ದಾಯ್ತನೆ ಎಂಕ್ಲೆ ಪಾತೆರ್ನ ದಾಲ ಪಾತೆ
ಆತ ಅದ ನಿಕ್ಲ ಇದ ನಿಕ್ಲಗಿತ ನಿಕ್ಲ ನಿಕ್ಲ ಜೀವನ ಇಂಚನೆ ಅಂಡ್ ಎಂದ ಇಂಚಿ ಈ ಒಂಜಿ ಕಾಲು ಪಾಪುಡು ಪೋಪುನ ಜೀವನ ಅಂಡ ಅತ್ತೆ
ಕಾಲು ಪಾಪುಡು ಪೋಪುನವೇ ಜೀವನ ಪೊಲಿ ತೀರ್ತು ಬೊಲ್ಲುಡು ಪೋಪುನವೇ ಜೀವನ ಎಂಕಲ್ನ.
ಬೊಲ್ಲ ಅತ್ತೆ.
ಎಂತ ಮೊನ್ನೆ ಮೀಡಿಯಾ ಮಾಡಿದೆ ಅಂತ ಒಂದು ಪಂಚಾಯತ್ ಪಿ ಡಿ ಒ ಬಂದರು, ಮತ್ತೆ ಯಾರು ಕೂಡ ಬರಲಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಆದರೆ ನಮಗೆ ಅವರ ಮೇಲೆ ನಂಬಿಕೆ ಇಲ್ಲ, ಯಾಕಂದರೆ ಒಮ್ಮೆ ಬರ್ತಾರೆ ಹೋಗ್ತಾರೆ, ಮಾಡಿ ಕೊಡ್ತಾರೆ ನಂಬಿಕೆ ಇಲ್ಲ.
ಹ್ಞೂ ಹ್ಞೂ
ನಮಗೆ ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತದೆ ಮಳೆಗಾಲದಲ್ಲಿ.
ಹ್ಞೂ ಹ್ಞೂ
ಈಗ ಬೇಸಿಗೆಗಾಲ ಹೋಗ್ಲಿಕ್ಕೆ ಆಗ್ತದೆ, ಮಳೆಗಾಲ ತುಂಬ ಕಷ್ಟ, ಇಲ್ಲಿ ಜಾರ್ತದೆಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ
ಹಾಗೆ ಒಂದು ಕಾಲ್ಸಂಕ ಅದು ಮಾಡಿಕೊಟ್ರೆ ನಮಗೆ ತುಂಬ ಉಪಕಾರ ಆಗ್ತದೆ ಅಂತ ನಾವು ಹೇಳುದು.
ಹ್ಞೂ ಡಿ ಸಿ ಅವರ ಹತ್ರ ಏನು ಕೇಳಲಿಕ್ಕೆ ಇಷ್ಟಪಡ್ತೀರಿ?
ಡಿ ಸಿ ಅವರು ನಮಗೆ ರಜೆ ಕೊಡುದು ಸಹ ಬೇಡ, ನಮಗೆ ಒಂದು ಕಾಲ್ಸಂಕ ಮಾಡಿಕೊಟ್ರೆ ಸಾಕು.
ಹಾಂ
ಮಳೆಗೆಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ ಇಲ್ಲಿ.
ಹ್ಞೂ ಹ್ಞೂ
ಬೋರ್ಡ್ ಹಾಕ್ತೀನಿ ಅಂತ ಹೇಳಿದ್ರು.
ಹಾಂ
ನಮಗೆ ಬೋರ್ಡ್ ಹಾಕಿದ್ರೆ ಬೇರೆ ದಾರಿ ಇಲ್ಲ ಹೋಗ್ಲಿಕ್ಕೆ, ಹಾಗಾಗಿ ಇಲ್ಲಿಂದಲೇ ಹೋಗ್ಬೇಕು.
ಹ್ಞೂ ಹ್ಞೂ
ಬೋರ್ಡ್ ಹಾಕಿದ್ರೆ ನಾವು ಎಲ್ಲಿಂದ ಹೋಗುದು? ನಮಗೆ ಸ್ಕೂಲಿಗೆ ಹೋಗ್ಲಿಕ್ಕೆಲ್ಲ ಬಂಗ ಕಷ್ಟ ಆಗ್ತದೆ.
ಖಂಡಿತ. ಹ್ಞೂ
ಅದಕ್ಕೆ ನಾವು ಇಲ್ಲಿ ದಯವಿಟ್ಟು ಇಲ್ಲಿ ಕಾಲ್ಸಂಕ ಮಾಡಿ ಕೊಡ್ಬೇಕು.
ಹ್ಞೂ
ಇಲ್ಲಿಗೆ ಯಾರು ಕೂಡ ಬರಲಿಲ್ಲ ಅಧಿಕಾರಿನವರು.
ಹಾಂ
ಮೊನ್ನೆ ಪಿ ಡಿ ಒ ಬಂದಿದ್ದಂತೆ ಪಂಚಾಯತಿದ್ದು, ಅವರು ಇಲ್ಲಿ ಬೋರ್ಡ್ ಹಾಕ್ತೀನಿ ಅಂತ ಹೇಳಿದ್ರಂತೆ, ಹೋಗ್ಬಾರ್ದಂತ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಅವರೇ ಬಂದದ್ದು, ಆಮೇಲೆ ಯಾರು ಅಧಿಕಾರಿ
ಯಾರು ಬರಲ್ಲ. ಈಗ ನಿಮಗೆ ಹಾಗೆ ಬೋರ್ಡ್ ಹಾಕಿ ಹೋದರೆ ನೀವು ಸ್ಕೂಲಿಗೆ ಹೇಗೆ ಹೋಗ್ತೀರಾ?
ಸ್ಕೂಲಿಗೆ ಹೋಗ್ಲಿಕ್ಕೇನೆ ಗೊತ್ತಿಲ್ಲ.
ಹಾಂ, ಅಂದರೆ ನಿಮಗೆ ಏನಾದರೂ ವ್ಯವಸ್ಥೆಗಳ ಪರ್ಯಾಯ ವ್ಯವಸ್ಥೆಗಳನ್ನೇನಾದರೂ ಮಾಡಿಕೊಡ್ತೇವೆ ಅಂತ ಏನಾದರೂ ನಿಮ್ಮ ಹತ್ರ ಹೇಳಿದ್ರಮ್ಮ?
ಇಲ್ಲ, ಮೊನ್ನೆ ಹೇಳಿದ್ದಂತೆ ಸಂಕ ಮಾಡಿ ಕೊಡ್ತೇವೆ ಅಂತ, ಮಾಡಿ ಕೊಡ್ತಾರೆ ಅಂತ ಗ್ಯಾರಂಟಿ ಇಲ್ಲ.
ಹಾಂ, ಗ್ಯಾರಂಟಿ ಇಲ್ಲ.
ಹೌದು,
ಅಂದರೆ ನಿಮಗೆ ಈಗ ಕಾಲು ಸಂಕ ಆಗ್ತದೆ ಅಂತ ಕ್ಲಿಯರೆನ್ಸ್ ಇಲ್ಲ ಇಲ್ಲೆಲ್ಲ.
ಇಲ್ಲ.